ಮುದುಕ್ನಾಥ ಸಂಘ ಬೆಂಗಳೂರಲ್ಲಿ ಎಲೆಕ್ಷನ್ ಉಂಟು.
ಯಾವುದು ಕೆಲಸ
ಆಯ್ತು ಸರ್. ಎಲೆಕ್ಟ್ అయినాము, ಆಮೇಲೆ ಆರ್ಗನೈಸಿಂಗ್ ಸೆಕ್ರೆಟರಿ అయినాము, ಇಬ್ಬತ್ತಾಯ.
ಬರ್ತೀನಿ ಸರ್, ಈಗ ಹೊರಟು. ನೀವು ಇವತ್ತು ಇವತ್ತು ಹೊರಟು ಇಲ್ಲೇ ಇರ್ತೀನಿ. ಇಲ್ಲಿ ಬಿ ಟಿ ಎಂ ಅಲ್ಲ, ಅಪ್ಪ ಮನೆ ಇರೋದು. ಹಾಂ ಸರ್, ಈಗ ಸ್ಕೂಟರ್ ಬಂದ ಮುಂದಿನ ವಾರ ಹೊರಟೆ, ಶನಿವಾರ ನೆದರ್ಲೆಂಡ್ಸ್ ನೆದರ್ಲೆಂಡ್ಸ್ ಆಮ್ಸ್ಟರ್ಡ್ಯಾಮ್ ಹತ್ರ.
ಅದೇ ಸುದರ್ಶನ್ ಶಾಸ್ತ್ರಿಗಳ
ಬಂದು ಇಷ್ಟು ಹೊತ್ತು ಶ್ರಮ ವಹಿಸಿ ವೇದಿಕೆ ಮೇಲೆ ಇಷ್ಟೊತ್ತು ಆ ಬೆಳಕಿನ ಮುಂದೆ ಕೂತು
ಅಲ್ಲಪ್ಪ, ಈಗ ಈಗ ಮದುವೆಗಾಗ್ಲಿ ವರಪೂಜೆಗಾಗ್ಲಿ ಗಂಡು ಕೂತ್ಕೊಳ್ಳೋದೇ ಇದ್ರೆ ಹೇಗೆ?
ನಿಮಗೆ ತ್ರಾಸ ಕೊಟ್ಟಿದ್ದೀನಿ, ಕ್ಷಮಿಸಿ ಸರ್.
ಒಳ್ಳೆ ಜನ ಆಯ್ತಲ್ಲ ಅಂತ.
ತುಂಬಾ ಭರ್ಜರಿಯಾಗಿತ್ತು ಸರ್, ಬಹಳ ಸಂತೋಷವಾಯಿತು, ತುಂಬಾ ಆನಂದ ಪಟ್ಟೆ.
ಇವರು ಪರಮೇಶ್ವರ್ ಭಟ್ರು ಅವರ ಮಗಳಿಗೆ ಮದುವೆ ಆಗಬೇಕಾಗಿತ್ತು. ಪ್ರಭುಶಂಕರ್ ಹೇಳಿದ್ರು, ನಾವು ಗಂಡು ಹುಡುಕಿ ಮಾಡಿ ಎಲ್ಲ ಏರ್ಪಾಡು ಮಾಡಿ ಮದುವೆ ಆಗ್ಬೇಕು, ಹಸೆ ಮಣೆ ಮೇಲೆ ಕೂತ್ಕೊಳ್ಳುವಷ್ಟು ಲೈಫ್ ನೀವು ಮಾಡ್ಕೋಬೇಕು.
ಹುಡುಗನ ಹುಡುಗಿ ತಾ ತಂದೆಗೆ ಹೇಳಿದ್ರು, ಪರಮೇಶ್ವರ ಭಟ್ರು ಒಂಥರ.
ಕೇಕ್.
చాలండి. చేసుకోండి.
ಮದುವೆ ಇಟ್ಕೊಂಡು ಅಲ್ಲ, ಡಿ ಸಿ ಸರ್ಕಾರ ಅವರು ತಮ್ಮ ಮಗಳ ಮದುವೆಗೆ ಕಾರಲ್ಲಿ ಬಂದ್ರಂತೆ. ಅಲ್ಲೆಲ್ಲ ಮುಗಿಲಿ ಅಂತ ಇವ್ರು ಲೇಖನ ಬರ್ಕೊಂಡು ಕೂತಿದ್ರು. ಆಮೇಲೆ ಡೈರೆಕ್ಟ್ ಟೈಮ್ಗೆ ಹೋಗಿ ಅಲ್ಲಿ ಮಾಡ್ಬಿಟ್ಟು ಬಂದ ತಕ್ಷಣ ಮತ್ತೆ ಕಾರಲ್ಲಿ ಕೂತ್ ಲೇಖನ ಬರೀತಾ ಕೂತಿದ್ರಂತೆ.
ನಾಳೆಯವರು ಏನು ಹೀಗೆ
ಅವರ the Epigraphia Indica voluminous editing ನೋಡಿ ಎಪಿಗ್ರಾಫಿಯಾ ಸರ್ಕಾರಿಕ ಅಂತ ಇರ್ಬೇಕಂತ ಟೈಟ್ಲು ಅಂತ ಕೃಷ್ಣದೇವ ಅವರು
ಇಲ್ಲಿ ಇಟ್ಕೊಳ್ಳಿ.
ಗಣೇಶ್
ಆರ್ಕಿಯಾಲಜಿಸ್ಟ್ ಕೃಷ್ಣದೇವ ಅವರು ಎಪಿಗ್ರಾಫಿಯಾ ಸರ್ಕಾರಿಕ ಅಂತ.
పట్ల.
ಎಕ್ಸ್ಟ್ರಾರ್ಡಿನರಿ.
ಹೌದು, ನಾವು ಬೆಳೆದ ಡಿ ಸಿ ಸರ್ಕಾರ ದಿನೇಶ್ ಚಂದ್ರಿಕಾ.
ಬಂದಿದೆ. ಹೌದು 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 ಹೌದು.
ಹಾ, ದಿನೇಶ್.
ನಿಮ್ಗೆ ಆ ಕವರ್ ಪೇಜ್ ಡಿಸೈನ್ ಜ್ಞಾಪಕ ಬರ್ತಾ ಇದೆ ಅನ್ಸುತ್ತೆ.
ಫಲ
ಹ್ಮ್.
ಅದಕ್ಕೆ ಮೆಟ್ಲು ಬಿದ್ದು.
ಈಗ ಇಲ್ಲೇ ಬರಲಿ.
ಅವಧಾನಿ ಡಾಕ್ಟರ್ ಗಣೇಶ್ ಅವರಿಗೆ ನಮ್ಮ ಅನಂತ ವಂದನೆಗಳು. ಈ ಕಾರ್ಯಕ್ರಮವನ್ನು ಪ್ರಾಯೋಜಿಸಿದ ಉದಾರ ದಾನಿಗಳು ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ನಮ್ಮ ಹೃದಯಪೂರ್ವಕ ನಮ್ಮ ವಂದನೆಗಳು. ನಮ್ಮ ಆಹ್ವಾನ ಪತ್ರಿಕೆಯನ್ನು ಸೊಗಸಾಗಿ ವಿನ್ಯಾಸ ಮಾಡಿಕೊಟ್ಟ ಶ್ರೀ ಬಲರಾಮ್ ಅವರಿಗೆ, ಚಾಮುಂಡೇಶ್ವರಿ ಮುದ್ರಣಾಲಯದವರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ವಂದನೆಗಳು. ರುಚಿಯಾದ ಭೋಜನದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿದ ನಿರ್ವಹಿಸಿದ ಶ್ರೀ ಗಣೇಶ್, ಗೋಖಲೆ ಸಂಸ್ಥೆಯಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಗಣೇಶ ಮತ್ತು ಇದೇ ರುಚಿ ಅಚ್ಚುಕಟ್ಟಿನಿಂದ ಮಾಡ್ತಾರೆ. ಅವರಿಗೆ, ಅವರ ಬಳಗಕ್ಕೆ ನಮ್ಮ ವಂದನೆಗಳು. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿದ ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೇನೇ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗ್ಬೇಕಾದ್ರೆ ಇದ್ರ ಬಗ್ಗೆ ಆಲೋಚನೆ ಮಾಡ್ಬೇಕಾದ್ರೆ ಜೊತೆಯಲ್ಲಿದ್ದು ಮತ್ತು ಇವತ್ತಿನ ಎಲ್ಲ ವ್ಯವಸ್ಥೆ ಮಾಡಿದಂಥ ನಮ್ಮ ಸಹ ಕಾರ್ಯದರ್ಶಿಗಳಾದಂಥ ಬಿ ಎಸ್ ರಾಮು ಅವರು ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ಬಳಗಕ್ಕೆ ನಮ್ಮ ಕೃತಜ್ಞತೆಗಳು. ನಮಸ್ಕಾರ.
ಒಂದು ಸಣ್ಣ ಧನ್ಯವಾದ ಕೊಂಡು ಇವತ್ತಿನ ಕಾರ್ಯಕ್ರಮ ನಿರೂಪಣೆಯಿಂದ ಮೊದಲುಗೊಂಡು ಎಲ್ಲ ಮುಂದಿನ ಹಿಂದಿನ ವ್ಯವಸ್ಥೆ ನೋಡಿದ್ದು ನಮ್ಮೆಲ್ಲರಿಗಿಂತ ವಯಸ್ಸಿನಲ್ಲಿ ಕಿರಿಯನಾದಂಥ ಹಿರಿಯ ವ್ಯಕ್ತಿ ಶ್ರೀಯುತ ಬಿ ಎನ್ ಶಶಿಕಿರಣ್, ಆತನಿಗೆ ಧನ್ಯವಾದ ಸಲ್ಲಿಸಬೇಕು.
పోయి వస్తాను నేను.
కానీ కానీ
రేపు వస్తాను నేను. మీ కొడుకు చేతిలో ఇచ్చి.
మీరు ఆ పక్కన ఆ పక్కన ఈ పక్కన కాదు, జరిగే కైతే ఆ పక్కన.